ಹಾಯ್, ನಮಸ್ತೆ. ನಾನು ಮೊನ್ನೆನೇ ಹೇಳಿದ್ದೆ, ನನ್ನ ಎರಡನೇ ವ್ಲಾಗ್ ಇದು. ಸೊ ತುಂಬ ಜನ ಕೇಳ್ತಾ ಇದ್ರಿ, ನೀವು ಯಾವ ಊರಿಗೆ ಮದುವೆ ಆಗಿ ಹೋಗಿದ್ದೀರಿ, ಏನು ಎತ್ತ ಅಂತ. ಸೊ ನಾನು ಮದುವೆ ಆಗಿ ಹೋಗಿರೋವಂತಹದ್ದು ಹಿರಿಯಡ್ಕ ಸಮೀಪದ ಪೆಲತ್ತೂರಿಗೆ. ಸೊ ನಾವಿವತ್ತು ಮೊದಲನೇ ಬಾರಿ ಮದುವೆ ಆದಮೇಲೆ ಪೆಲತ್ತೂರಿನಲ್ಲಿರುವಂತಹ ಏನು ಗ್ರಾಮ ದೇವರಾಗಿರುವಂತಹ ಮಹಾಲಿಂಗೇಶ್ವರನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಮಹಾಲಿಂಗೇಶ್ವರ ದೇವಸ್ಥಾನ ಅತ್ಯಂತ ಐತಿಹಾಸಿಕವಾಗಿರುವಂತಹ ದೇವಸ್ಥಾನ ಇದು. ಸುಮಾರು 1000 ವರ್ಷಗಳಷ್ಟು ಇತಿಹಾಸವನ್ನು ಹೊಂದಿರುವಂತಹ ದೇವಸ್ಥಾನ. ಸೊ ಆ ಗ್ರಾಮ ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇನೆ. ಬನ್ನಿ, ಆ ಗ್ರಾಮ ದೇವರ ದೇವಸ್ಥಾನದ ಪರಿಚಯ ಕೂಡ ನಾನು ನಿಮಗೆ ಮಾಡಿಸ್ಕೊಡ್ತೇನೆ.
ಇದು ಪೆಲತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನ. ಪೆಲತ್ತೂರು ಅಂದರೆ, ಪೆಲ ಅಂದರೆ ಹಲಸಿನ ಹಣ್ಣು ಅಂತ ತುಳುವಿನಲ್ಲಿ. ಈ ಹಲಸಿನ ಹಣ್ಣನ್ನು ಅತಿ ಹೆಚ್ಚಾಗಿ ಬೆಳೀತಾ ಇದ್ದಂತಹ ಊರು ಪೆಲತ್ತೂರು ಅಂತ ಈ ಊರಿಗೆ ಹೆಸರು ಬರುತ್ತೆ. ಈ ಮಹಾಲಿಂಗೇಶ್ವರ ದೇವಸ್ಥಾನ ಏನಿದೆ, ಇದು ಪೆಲತ್ತೂರಿನಗೆ ಸಂಬಂಧಪಟ್ಟಿರುವಂತಹ ದೇವಸ್ಥಾನ ಮತ್ತು ಸುಮಾರು 1000 ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂತಹ ದೇವಸ್ಥಾನ ಇದು. 8ನೇ ಶತಮಾನದಲ್ಲಿ ಆಳುಪರ ಕಾಲದಲ್ಲಿ ಈ ದೇವಸ್ಥಾನವನ್ನು ಕಟ್ಟಿಸಲಾಯಿತು ಅಂತ ಇತಿಹಾಸ ಹೇಳುತ್ತೆ. ಸುಮಾರು ಒಂದು 13 ವರ್ಷಗಳ ಹಿಂದೆ ಈ ದೇವಸ್ಥಾನದ ಜೀರ್ಣೋದ್ಧಾರ ಕೂಡ ಆಗಿದೆ. ಸುಮಾರು 2 ಲಿಪಿಗಳು, ತುಳುವಲ್ಲಿರುವಂತಹ ಲಿಪಿಗಳು, ಲಿಪಿಯ ಶಾಸನಗಳು ದೊರೆತಿರುವಂತಹದ್ದು. ಆ ತುಳು ಲಿಪಿಯ ಶಾಸನಗಳ ಪ್ರಕಾರ ಇದು ಬಾರ್ಕೂರಿನಲ್ಲಿದ್ದಂತಹ ಅರಸರಿಗೆ ಸಂಬಂಧಪಟ್ಟಿದ್ದು ಅಂತ ಹೇಳಲಾಗ್ತದೆ ಆ ಶಾಸನಗಳು. ಈ ದೇವಸ್ಥಾನದಲ್ಲಿ ಮಹಾಗಣಪತಿ ಮತ್ತು ಭದ್ರಕಾಳಿ ಎರಡೂ ದೇವರಗಳ ಪ್ರತ್ಯೇಕವಾಗಿರುವಂತಹ ಗುಡಿ ಇದೆ. ಮಹಾಲಿಂಗೇಶ್ವರನೇ ಪ್ರಧಾನ ಆರಾಧ್ಯ ದೇವರು ಕೂಡ ಹೌದು ಇಲ್ಲಿಗೆ. ಬಹಳ ವಿಶೇಷವಾಗಿರುವಂತಹ ಅತ್ಯಂತ ಐತಿಹಾಸಿಕವಾಗಿರುವಂತಹ ದೇವಸ್ಥಾನ. ಮಹಾಲಿಂಗೇಶ್ವರ ದೇವಸ್ಥಾನದ ಬಳಿಕ ನಾವು ಬಂದಿದ್ದು ಹರಿಕಂಡಿಗೆಯಲ್ಲಿರುವಂತಹ ಶ್ರೀ ಮಹಾಲಸ ನಾರಾಯಣಿ ದೇವಸ್ಥಾನಕ್ಕೆ. ತುಂಬ ಅದ್ಭುತವಾಗಿ ಕಟ್ಟಿಸಿರುವಂತಹ ದೇವಸ್ಥಾನ ಇದು. ಬಹುಶಃ ಉಡುಪಿಯಲ್ಲಿರುವ ಪ್ರತಿಯೊಬ್ಬರು ಕೂಡ ಹೆಮ್ಮೆ ಪಡಬೇಕಾಗಿರುವಂತಹ ಸಂಗತಿ ಏನು ಅಂತ ಕೇಳಿದ್ರೆ, ಇಷ್ಟು ಅದ್ಭುತವಾಗಿ ಇಷ್ಟು ವಿಶಾಲವಾದ ಜಾಗದಲ್ಲಿ ಸುಸಜ್ಜಿತವಾಗಿರುವಂತಹ ದೇವಸ್ಥಾನ, ಗುರುಪೀಠ ಎಲ್ಲವನ್ನು ಕಟ್ಟಿರುವಂತಹದ್ದು ನನಗೆ ಆಶ್ಚರ್ಯ ಆಯಿತು. ಇಷ್ಟು ವರ್ಷಗಳಾದರೂ ನಾನು ಒಮ್ಮೆನೂ ಇಲ್ಲಿಗೆ ಬಂದಿರಲಿಲ್ವಲ್ಲ, ಉಡುಪಿಗೆ ಬಂದರು ಅಂತ ನನಗೆ ಆಶ್ಚರ್ಯ ಆಯಿತು. ಯಾಕೆಂದರೆ ಅಷ್ಟು ಅದ್ಭುತವಾಗಿ ಕಟ್ಟಿಸಿದ್ದಾರೆ ಈ ದೇವಸ್ಥಾನವನ್ನು ಸುಂದರವಾಗಿ. ದೇವಾಲಯ ಮಹಾಲಸ ನಾರಾಯಣಿ ದೇವಿಯ ಪ್ರಧಾನ ದೇವತೆಯಾಗಿ ಆರಾಧನೆ ಮಾಡಲ್ಪಡುವಂತಹ ದೇವಸ್ಥಾನ ಆಗಿದ್ದರೂ ಕೂಡ ಇಲ್ಲಿ ಶ್ರೀ ಗುರು ದತ್ತಾತ್ರೇಯರ ಆರಾಧನೆ ಕೂಡ ಬಹಳ ಚೆನ್ನಾಗಿ ನಡೆಯುತ್ತೆ. ಹಾಗಾಗಿ ಗುರು ದತ್ತಾತ್ರೇಯರ ಏನು ಜೀವನದ ಕಥೆಯನ್ನು ಸಾರುವಂತಹ ಒಂದಷ್ಟು ಚಿತ್ರಣವನ್ನು ಇಲ್ಲಿ ಕೆತ್ತಿರುವಂತಹದ್ದು, ನಿರ್ಮಾಣ ಮಾಡಿರುವಂತಹದ್ದು. ನಾವೀಗ ಹೋಗ್ತಾ ಇರುವಂಥದ್ದು ಒಂದು ಗುಹೆಯ ಮಾದರಿಯಲ್ಲಿದೆ. ಗುಹೆಯ ಒಳಗಡೆ ಹೋದರೆ ಇದು ಕೃತಕವಾಗಿರುವಂತಹ ಗುಹೆಯನ್ನು ನಿರ್ಮಾಣ ಮಾಡಿದ್ದಾರೆ. ಅದ್ರ ಒಳಗಡೆ ಹೋದರೆ ಅಲ್ಲೊಂದು ಔದುಂಬರ ವೃಕ್ಷ ಇದೆ. ಸೊ ಈ ಔದುಂಬರ ವೃಕ್ಷಕ್ಕೊಂದು ಅದ್ಭುತವಾಗಿರುವಂಥ ಕಟ್ಟೆಯನ್ನು ಕಟ್ಟಿದ್ದಾರೆ.
ಅಲ್ಲಿ ಎದುರುಗಡೆ ಬಾಲದತ್ತ ದತ್ತರಿಗೆ ಅತ್ರಿ ಮಹರ್ಷಿಗಳು ಮತ್ತು ಅನಸೂಯ ದೇವಿ ಆರಾಧನೆ ಮಾಡ್ತಾ ಇರುವಂತಹ ಒಂದು ಚಿತ್ರಣವನ್ನು ಕೆತ್ತಿರುವಂಥದ್ದು. ಎಷ್ಟು ಮುದ್ದಾಗಿದೆ ಇದು ಅಂದರೆ ನೋಡಿ, ದತ್ತಾತ್ರೇಯ ಸ್ವಾಮಿಗಳ ಕಾಲ ಹತ್ರ 4 ಪುಟ್ಟ ಪುಟ್ಟ ಶ್ವಾನದ ಮರಿಗಳಿರುವಂತಹದ್ದು, ಅದನ್ನು ಕೂಡ ತುಂಬ ಚೆನ್ನಾಗಿ ಚಿತ್ರಿಸಿದ್ದಾರೆ. ತ್ರಿಮೂರ್ತಿ ಸ್ವರೂಪ ಏನು ಶಿವ, ಬ್ರಹ್ಮ ಮತ್ತು ವಿಷ್ಣು ತ್ರಿಮೂರ್ತಿ ಸ್ವರೂಪರಾಗಿರುವಂಥ ದತ್ತಾತ್ರೇಯರು ಅನಸೂಯ ದೇವಿಯ ಪಾತಿವ್ರತ್ಯಕ್ಕೆ ಒಲಿದು ಬರುವಂತಹ ಕಥೆ ಏನಿದೆ ಅದನ್ನು ಇಲ್ಲಿ ಸಾಕಾರವಾಗಿ ಚಿತ್ರಿಸಿರುವಂತಹದ್ದು. ತುಂಬ ಅದ್ಭುತವಾಗಿ ಕಟ್ಟಿರುವಂತಹ ದೇವಸ್ಥಾನ ಇದು. ನಿಜವಾಗ್ಲೂ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡಿರುವವ್ರಿಗೆ ನಾವು ಧನ್ಯವಾದ ಹೇಳಬೇಕು. ಮತ್ತು ಪ್ರತಿಯೊಬ್ಬ ಉಡುಪಿಗೆ ಬರುವ ಪ್ರತಿಯೊಬ್ಬ ಪ್ರವಾಸಿಗನು ತಪ್ಪದೇ ಈ ಹರಿಕಂಡಿಗೆಯಲ್ಲಿರುವಂತಹ ಈ ಮಹಾಲಸ ನಾರಾಯಣಿ ದೇವಾಲಯಕ್ಕೊಮ್ಮೆ ಭೇಟಿ ಕೊಡಬೇಕು. ಯಾಕಂದರೆ ಉಡುಪಿಯ ಪ್ರವಾಸಿ ತಾಣಗಳಲ್ಲಿ, ಧಾರ್ಮಿಕ ಕ್ಷೇತ್ರಗಳಲ್ಲಿ ನಿಜವಾಗ್ಲೂ ಅದ್ಭುತ ಅಂತ ಅನ್ನಿಸಿಕೊಳ್ಬಹುದಾಗಿರುವಂತಹ ಸ್ಥಳ ಇದು. ಆದರೆ ಅದೇ ಹಿಡನ್ ಜೆಮ್ ಅಂತೀವಲ್ಲ, ನಮಗೆ ಗೊತ್ತೇ ಆಗೋದಿಲ್ಲ. ಕೆಲವೊಂದು ದೇವಾಲಯಗಳು ಇಷ್ಟು ಅದ್ಭುತವಾಗಿದ್ದರೂ ಕೂಡ ನಮ್ಮ ಗಮನಕ್ಕೆ ಬಾರದೇನೆ ಹೋಗ್ತವೆ. ಇಲ್ಲಿ ನೋಡಿ, ಇಲ್ಲಿ ಅವರು ನಿರ್ಮಿಸಿರುವಂಥದ್ದು ಈ ಪ್ರತಿಕೃತಿ ಏನಿದೆ ನಂಗೆ ಬಹಳ ಇಷ್ಟ ಆಯ್ತು. ಯಾಕೆಂದರೆ ಇದು ವ್ಯಾಸ ಮಹರ್ಷಿಗಳು ಮಹಾಗಣಪತಿಯಿಂದ ಮಹಾಭಾರತವನ್ನು ಬರೆಸ್ತಾ ಇರುವಂತಹದ್ದು, ದಾಖಲೀಕರಿಸ್ತಾ ಇರುವಂತಹ ಚಿತ್ರಣವನ್ನು ಅವರು ಚಿತ್ರಿಸಿರುವಂತಹದ್ದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇಲ್ಲಿ ದೇವಸ್ಥಾನವನ್ನು ಗೋವಾ ಮಾದರಿಯಲ್ಲಿ ಕಟ್ಟಿಸಲಾಗಿದೆ. ಗೋವಾದಲ್ಲಿ ಪುರಾತನ ದೇವಾಲಯಗಳು ಯಾವ ಮಾದರಿಯಲ್ಲಿದೆ ಅದೇ ಮಾದರಿಯಲ್ಲಿ ಕಟ್ಟಿಸಿರುವಂತಹದ್ದು. ಮಹಾಲಸ ನಾರಾಯಣಿ ಅಂದರೆ ನಿಮಗೆ ಗೊತ್ತಿರಬಹುದು, ವಿಷ್ಣುವಿನ ಮೋಹಿನಿ ಸ್ವರೂಪದ ದೇವಸ್ಥಾನ ಇದು. ಸೊ ಮಹಾಲಸ ನಾರಾಯಣಿಯ ಆರಾಧನೆ ಮಾಡ್ತಿರುವಂತಹ, ಕುಲದೇವತೆಯಾಗಿ ಆರಾಧನೆ ಮಾಡ್ತಾ ಇರುವಂತಹ ಕುಟುಂಬ ಈ ದೇವಸ್ಥಾನವನ್ನು ಕಟ್ಟಿಸಿರುವಂತಹದ್ದು. ಇಲ್ಲಿ ನೋಡಿ, ಇಲ್ಲಿ ಮೋಹಿನಿಯ ಅವತಾರದಲ್ಲಿ ಅಮೃತವನ್ನು ಕಳಶವನ್ನು ಹಿಡ್ಕೊಂಡು ಈ ಕಡೆ ದೇವತೆಗಳು ಮತ್ತು ಅಸುರರು ಸಮುದ್ರ ಮಥನ ಮಾಡ್ತಾ ಇರುವಂತಹ ಒಂದು ಚಿತ್ರಣವನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಿದಷ್ಟು ಕಣ್ಣಿಗೆ ಹಬ್ಬ ಅಂತ ಅನ್ನಿಸಿಕೊಳ್ಳುವಂತಹ ದೇವಸ್ಥಾನ. ಇಲ್ಲಿ ಇನ್ನೊಂದು ವಿಶೇಷ ಅಂದರೆ ಅದೇ ದತ್ತಾತ್ರೇಯರ ದೇವಸ್ಥಾನ ಇದೆ ಇಲ್ಲಿ ಒಳಗಡೆ. ಎಷ್ಟು ಅದ್ಭುತವಾಗಿರುವಂತಹ ದತ್ತಾತ್ರೇಯರ ದೇವಸ್ಥಾನ ಇದೆ ಅಂತಂದರೆ ಈ ಉದ್ಯಾನವನವೇ ಅದ್ಭುತವಾಗಿದೆ, ತುಂಬ ಸುಸಜ್ಜಿತವಾಗಿದೆ. ಈ ಉದ್ಯಾನವನದ ಬೇರೆ ಬೇರೆ ಭಾಗಗಳಲ್ಲಿ ಬೇರೆ ಬೇರೆ ದೇವಸ್ಥಾನಗಳಿದೆ. ಇಲ್ಲಿ ನೀವು ನೋಡ್ತಾ ಇರುವಂಥದ್ದು ದತ್ತಾತ್ರೇಯರ ಗುಡಿ. ಒಳ್ಳೆ ಗುಹೆಯ ಮಾದರಿಯಲ್ಲಿ ಗೋಲಾಕಾರವಾಗಿರುವಂತಹ ಮಂದಿರವನ್ನು ಕಟ್ಟಿಸಿರುವಂತಹದ್ದು. ತುಂಬ ಆಶ್ಚರ್ಯ ಮತ್ತು ಖುಷಿಯಾಗುತ್ತೆ ಏನು ಅಂದರೆ ಅದರ ವೈಬ್ರೇಷನ್ ಏನಿದೆ ತುಂಬ ಅದ್ಭುತವಾಗಿದೆ. ಒಂದು ಏನು ಕಮಲದ ಮಾದರಿಯಲ್ಲಿ ನಡುವಿನಲ್ಲಿ ದತ್ತಾತ್ರೇಯರನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಪೂರ್ತಿ ದತ್ತಾತ್ರೇಯರ ಮಂದಿರ ಏನಿದೆ ಇದು ಗೋಲಾಕಾರದಲ್ಲಿರುವಂತಹದ್ದು. ಒಂದು ಗುಹೆಯ ಒಳಗಡೆ ನೀವು ಹೋದ ಹಾಗೆ ನಿಮಗೆ ಫೀಲ್ ಕೊಡುತ್ತೆ. ಅದ್ರ ಜೊತೆಗೆ ಅಲ್ಲಿ ನೀವು ಆರಾಧನೆ ಮಾಡಬಹುದು, ಅಲ್ಲಿ ಭಜನೆಗಳು ನಡೆಯುತ್ತೆ, ದತ್ತಾತ್ರೇಯರ ಆರಾಧನೆ ನಡೆಯುತ್ತೆ. ತುಂಬ ಸುಂದರವಾಗಿರುವಂತಹ, ನೀವು ಅಲ್ಲಿ ಹೋದರೆ ನಿಮಗೊಂದು ಪ್ರಶಾಂತವಾಗಿರುವಂತಹ ಏನು ಖುಷಿ ಸಿಗುತ್ತೆ. ಸೊ ಖಂಡಿತವಾಗ್ಲೂ ನೀವು ಯಾರೇ ಆಗಲಿ ಉಡುಪಿಯಲ್ಲಿದ್ದರೆ ದಯವಿಟ್ಟು ಇದಕ್ಕೊಮ್ಮೆ ಭೇಟಿ ಮಾಡಿ. ಯಾಕಂದರೆ ನನಗೆ ಗೊತ್ತಿರಲಿಲ್ಲ ಉಡುಪಿಯಲ್ಲಿದ್ದು ಇಷ್ಟು ಚೆನ್ನಾಗಿರುವಂತಹ ಒಂದು ಉದ್ಯಾನವನ, ದೇವಾಲಯ, ಮಂದಿರ ಎಲ್ಲ ಕಟ್ಟಿಸಿರುವಂಥದ್ದು. ಹಲವಾರು ದೈವಿಕ ವೃಕ್ಷಗಳನ್ನು ನೆಟ್ಟು ಸುಸಜ್ಜಿತವಾಗಿರುವಂತಹ ಉದ್ಯಾನವನವನ್ನು ಕೂಡ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನವಗ್ರಹಗಳ ಮಂದಿರ ಇದೆ, ಹನುಮಾನ್ ಗುಡಿ ಇದೆ, ದತ್ತಗುಡಿ ಇದೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಪ್ರವಾಸಿಗರಿರಬಹುದು, ಭಕ್ತರಿರಬಹುದು, ಖಂಡಿತ ಒಮ್ಮೆ ಭೇಟಿ ಕೊಟ್ಟು ನೋಡಿ ಹರಿಖಂಡಿಗೆ ಈ ದೇವಸ್ಥಾನಕ್ಕೆ. ನೀವು ನಿಜವಾಗ್ಲೂ ಈ ಹಿಡನ್ ಜೆಮ್ಮನ್ನು ಖಂಡಿತ ಆನಂದಿಸ್ತೀರಿ.